ಕಿವಿಗೆ ಬಿದ್ದಿದ್ದು ಮೊದಲು ಮಾತಿಗೆ ಮುಂಚೆ ಸಂಗೀತಾನೇ ಅಂತ ನನ್ಗನ್ಸುತ್ತೆ. ಏಕೆಂದರೆ ನಮ್ಮ ತಾಯಿ ಶ್ರೀಮತಿ ತಾರಾ ಪ್ರಸಾದ್ ಅವರು ನನ್ನ ಮೊದಲನೆಯ ಗುರು. ಅವರು ಆ್ಯಕ್ಚುಲಿ ನಾನು ತುಂಬ ನನ್ನ ಸೌಭಾಗ್ಯ ಅಂತ ಹೇಳ್ಕೋಬೇಕು. ಏಕೆಂದರೆ ಸಂಗೀತ ಅನ್ನೋದು ನಮ್ಮ ಜೀವನದಲ್ಲಿ ಇರಬೇಕಂದ್ರೆ ಕೆಲವರಿಗೆ ಆಫ್ಕೋರ್ಸ್ ಅದು ಒಂಥರ ನ್ಯಾಚುರಲ್ ಆಗಿ ಬಂದ್ಬಿಡುತ್ತೆ. ಆದರೆ ಸಾಧಾರಣವಾಗಿ ನಾವು ನೋಡಿದ್ರೆ ಒಂದು ಸಂಗೀತದ ಮನೆತನದಲ್ಲಿ ಬಂದರೆ ಆ ವಾತಾವರಣ ಆ ವಾತಾವರಣನೇ ನಮ್ಮನ್ನು ಹೇಗೋ ಮೋಲ್ಡ್ ಮಾಡ್ಕೊಂಡು ಹೊಟ್ಟೋಗುತ್ತೆ. ಸೊ ನನ್ನ ಸೌಭಾಗ್ಯ ಅಂತ ನಾನು ನಾನು ಹೇಳ್ಕೋಬೇಕು. ಯಾಕಂದರೆ ನಾನು ತುಂಬ ಸತಿ ಯೋಚನೆ ಮಾಡ್ತೀನಿ, ಹೇಗೆ ನನಗೆ ಸಂಗೀತದ ಮೇಲೆ ಇಷ್ಟು ಒಂಥರ ಒಲವು ಬೆಳೆದಿದ್ದು ಅಂತ. ನಿಜವಾಗಿಯೂ I have to be very thankful to my parents. ನಮ್ಮ ತಂದೆಯವ್ರಿಗೂ ಸಂಗೀತದಲ್ಲಿ ತುಂಬ ಆಸಕ್ತಿ ಇತ್ತು, ತುಂಬ ಸಂಗೀತ ಕೇಳ್ತಾಯಿದ್ರು, ವಿಸಿಲ್ ಮಾಡ್ತಾಯಿದ್ರು. ಆ್ಯಂಡ್ ಮಹಾರಾಜ್ಪುರಂ ಸಂತಾನಮ್ ಅಂತ ಹಿರಿಯ ಸಂಗೀತ ವಿದ್ವಾಂಸರು, ಅವ್ರ ಸಂಗೀತ ಅವ್ರಿಗೆ ತುಂಬ ಇಷ್ಟ, ಯಾವಾಗಲೂ ಕೇಳ್ತಾಯಿದ್ರು. ನನಗೆ ಬೋರ್ ಹಿಡಿಯೋ ಅಷ್ಟು ಅವ್ರು ಕೇಳ್ತಾಯಿದ್ರು ಸಂಗೀತ. ಆ್ಯಂಡ್ ನಮ್ಮ ತಾಯಿ ಆಫ್ಕೋರ್ಸ್ ಸಂಗೀತನ ತುಂಬ ಆಳವಾಗಿ ತುಂಬ ವರ್ಷಗಳ ಕಾಲ ಅಧ್ಯಯನ ಮಾಡಿದ್ದಾರೆ as a serious student of music. ಅವರು ಮೈಸೂರಲ್ಲಿ ಪ್ರೊಫೆಸರ್ ವಿ ರಾಮರತ್ನಂ ಅಂತ ಹಲವಾರು ಗುರುಗಳ ಹತ್ರ ಕಲ್ತರು. ಆದರೆ ಮುಖ್ಯವಾಗಿ ಪ್ರೊಫೆಸರ್ ವಿ ರಾಮರತ್ನಂ ಅಂತ ಅವರು ಚೌಡಯ್ಯನವರ ಶಿಷ್ಯರು, ಪಿಟೀಲ್ ಚೌಡಯ್ಯ ನಾವೆಲ್ಲರೂ ಕೇಳ್ಪಟ್ಟಿದ್ದೇವೆ. ಅವರ ನೇರ ಶಿಷ್ಯರಾದಂತಹ ಪ್ರೊಫೆಸರ್ ವಿ ರಾಮರತ್ನಂ ಹತ್ರ ಹಲವಾರು ವರ್ಷಗಳ ಕಾಲ ನಮ್ಮ ತಾಯಿ ಮೈಸೂರಲ್ಲೇ ಸಂಗೀತಾಭ್ಯಾಸ ಮಾಡಿದರು. ತುಂಬ ಸೀರಿಯಸ್ ಆಗಿ, ಅಂದರೆ ಸುಮ್ಮನೆ ಹಾಬಿ ಥರ ಅಲ್ಲ, ಸಂಗೀತ ಒಂದು it's a very deep art form ಅನ್ನೋ ಒಂದು ಪೂಜನೀಯ ಒಂದು ಭಾವನೆಯಿಂದ ಅವರು ಸಂಗೀತನ ಬಹಳ ವರ್ಷಗಳ ಕಾಲ ಕಲ್ತರು. ನಂತರ ಅವ್ರಿಗೆ ಮದುವೆ ಆದಮೇಲೆ ಅವ್ರು ಕುವೈಟಿಗೆ ಹೋಗಿ ಹೋಗಿ ಸೆಟ್ಲ್ ಆದರು. ಕುವೈಟ್ ಅನ್ನೋದು ಗಲ್ಫಲ್ಲಿ ಒಂದು ಪುಟ್ಟ ದೇಶ. ಅದು ಗಲ್ಫ್ ವಾರಿಂದ ತುಂಬ ಫೇಮಸ್ ಆಗೋಯ್ತು. ಆದರೆ ನಿಜವಾಗ್ಲೂ ನೋಡಿದ್ರೆ ಒಂದು ಚಿಕ್ಕ ಪುಟ್ಟ ದೇಶ. ಆದರೆ ನಮ್ಮ ಇಂಡಿಯಾಯಿಂದ ಎಸ್ಪೆಷಲಿ ಕರ್ನಾಟಕದಿಂದ ಬಹಳಷ್ಟು ಜನ ಒಂದು ವ್ಯಾಸಂಗಕ್ಕೆ ಅಂತ ಅಥವಾ ವರ್ಕ್ ಮೇಲೆ ಅವರು ಕುವೈಟ್ಗೆ ಹೋಗಿ ಸೆಟ್ಲ್ ಆಗಿದ್ರು. ಹಾಗೆ ನಮ್ಮ ತಂದೆ ಕೂಡ ಅಲ್ಲೇ ಎಂಜಿನಿಯರಿಂಗ್ ಇಲ್ಲಿ ಮಾಡಿ ಆಮೇಲೆ ಅಲ್ಲಿ ಕೆಲಸ ಸಿಕ್ಕಿ ಅವರು ಅಲ್ಲೇ ಕೆಲಸ ಮಾಡ್ತಾಯಿದ್ರು. ನಮ್ಮ ತಾಯಿ ಕೂಡ ಅಲ್ಲೇ ಹೋದರು. ಸೊ ಅಲ್ಲಿ ನಮ್ಮ ಅಮ್ಮ ತುಂಬ ಜನರಿಗೆ ಸಂಗೀತ ಪಾಠನ ಹೇಳ್ಕೊಡ್ತಾಯಿದ್ರು. ಸೊ ನನಗೆ, ನಾನು ಅಫ್ಕೋರ್ಸ್ ಹುಟ್ಟಿದ್ದು ಬೆಂಗಳೂರಲ್ಲಿ, ಆದರೆ when I was maybe about two or three months old I went back to Kuwait with my mother. So ನನ್ನ ಮೊದಲನೇ ಒಂದು ಮೆಮರೀಸ್ ಅಥವಾ ನನಗೇನು ಜ್ಞಾಪಕ ಇದೆ ಚಿಕ್ಕ ವಯಸ್ಸು ಬಗ್ಗೆ ಅಂದರೆ ಸಂಗೀತ. ನಾನು ಅಮ್ಮನ ಮಡ್ಲಲ್ಲಿ ಮಲ್ಕೊಂಡಿದ್ದೀನಿ, ಅಮ್ಮ ಸಂಗೀತ ಪಾಠ ಮಾಡ್ತಾಯಿದ್ದಾರೆ. ಸೊ ತುಂಬ ಜನ ಬರ್ತಾಯಿದ್ರು ಮನೆಗೆ, ಚಿಕ್ಕ ಮಕ್ಕಳಿಂದ ಹಿಡಿದು ಸ್ವಲ್ಪ ಹೌಸ್ ವೈಫ್ಸ್, ಹಿರಿಯರು ಕೂಡ ಬರ್ತಾಯಿದ್ರು. ಸೊ ನನಗೆ ಫಸ್ಟು ಕಿವಿಗೆ ಬಿದ್ದಿದ್ದು ಸರಿ ಗ ಮ ಪ ದ ನಿ ಸ, ಬರೀ ಸಪ್ತಸ್ವರಗಳೇ ಕಿವಿಗೆ ಬಿದ್ದಿದ್ದು ಅನ್ ಅನ್ನೋದು ನನ್ನ ಒಂದು ಮೆಮರಿ. ಸೊ ನನಗನ್ಸಿದ್ದು, I remember this very well, that ಎಲ್ಲರೂ ಸಂಗೀತ ಹಾಡ್ತಾರೆ ಅಂತ ನನ್ನ ಮನಸ್ಸಲ್ಲಿ. ಅಂದರೆ ಆಲ್ ಹ್ಯೂಮನ್ ಬೀಯಿಂಗ್ಸ್ ಸಿಂಗ್, ಮಾತು ಸೆಕೆಂಡ್ರಿ, ಸಂಗೀತನೇ ಫಸ್ಟು ಅಂತ ನನ್ನ ಮನಸ್ಸಲ್ಲಿ ಇದ್ದಿದ್ದು. ಸೊ ಈ ಥರ ಒಂದು ಥಾಟ್ ಬರೋದಕ್ಕೆ, ಆ್ಯಸ್ I said, ಅದು ನಂದೇನೂ ಅಲ್ಲ, ದೇವರ ಆಶೀರ್ವಾದ, ನಮ್ಮ ತಾಯಿಯ ಆಶೀರ್ವಾದ ಅಷ್ಟೇ. ನನಗೆ ಸಂಗೀತ ನನ್ನ ಜೀವನದಲ್ಲಿರೋದು ನನ್ನ ತಾಯಿ ಆಶೀರ್ವಾದ, ನನ್ನ ಅಜ್ಜಿ ಆಶೀರ್ವಾದ ಅಂತ ನಾನು ಭಾವಿಸಿದ್ದೀನಿ. ಆ್ಯಂಡ್ ಅವ್ರಿಗೆ ನಾನು ಎಷ್ಟು ನಮಸ್ಕಾರಗಳನ್ನ ಹೇಳಿದ್ರು ಸಾಲದು, ಏಕೆಂದರೆ ನಾವು ಪುಣ್ಯನೇ ಮಾಡಿರ್ಬೇಕು. ಸಂಗೀತ ಕಲಿಯೋದೇ ಒಂದು ಪುಣ್ಯ, ಸಂಗೀತ ಆಸ್ವಾದನೆ ಮಾಡೋದೇ ಒಂದು ಪುಣ್ಯ, ಅದನ್ನು ಹಾಡೋದಂತೂ I am very grateful. So ಚಿಕ್ಕ ವಯಸ್ಸಿಂದ ನಾನು ಅಫ್ಕೋರ್ಸ್ ಫಾರ್ಮಲ್ ಆಗಿ ನಮ್ಮ ಅಮ್ಮನ ಹತ್ರ ಮೇ ಬಿ ನನಗೆ ನಾಲ್ಕನೇ ನಾಲ್ಕು ವರ್ಷ ಆಗಿರ್ಬೋದು, ಆವಾಗ ಫಾರ್ಮಲ್ ಆಗಿ ಸ ಸರಳೆ ವರಸೆ, ಜಂಟಿ ವರಸೆ, ಅಲಂಕಾರಗಳು ಅಂತ ಕಲಿಯೋಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಮುಂಚೆನೇ ಕಿವಿ ಮೇಲೆ ಬೀಳ್ತಾ ಸಂಗೀತದ ಒಂದು ಅರಿವು ಇತ್ತು ಅಂತ ನಾನು ಭಾವಿಸಿದ್ದೀನಿ.